ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾನು ಮತ್ತೊಮ್ಮೆ ಇನ್ನೊಂದು ಹೊಸ ಪುಸ್ತಕದ ಒಂದು ಪರಿಚಯ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ಪುಸ್ತಕ ಏನು ಅಂದರೆ ಚರಿತ್ರೆ ಎಂದರೆ ಏನು ಎಂಬಂಥ ಒಂದು ಪುಸ್ತಕ. ಇದನ್ನು ಮತ್ತೆ ಕುವೆಂಪು ಭಾಷಾ ಭಾರತಿ ಪ್ರಕಟಣೆ ಆಗಿದೆ. ಹಾಗೆ ಈ ಹಿಂದೆ ನಾನು ಮಾಡಿದಂಥ ಪುಸ್ತಕದ ಪರಿಚಯ ಯಾವುದಿತ್ತು, ರೆಡ್ ಮೆಡಿಸಿನ್ನ ಲೇಖಕರಾದಂತಹ ಡಾಕ್ಟರ್ BR Manjunath ರವರೇ ಈ ಒಂದು ಪುಸ್ತಕವನ್ನು ಸಹ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಈ ಪುಸ್ತಕದ ಮೂಲ ಲೇಖಕರು E. H. Carr ಅಂತ ಹೇಳಿ. ಚರಿತ್ರೆ ಎಂದರೇನು, ಹಿಸ್ಟ್ರಿ ಅಂದ್ರೆ ಏನು ಅನ್ನೋದನ್ನ ಸುಮಾರು 6 ಚಾಪ್ಟರ್ಸ್ಗಳಲ್ಲಿ, 6 ಅಧ್ಯಾಯದಲ್ಲಿ ಸರಳವಾಗಿ ಅರ್ಥೈಸುವಂತಹ ಕನ್ನಡದಲ್ಲಿ ಹೊರಗಡೆ ತಂದಿದ್ದಾರೆ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಇದನ್ನು ಪ್ರಕಟಿಸಿದೆ. ಇದು ನಿಮಗೆ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಒಂದು ಜಾಲತಾಣದಲ್ಲಿ ಈ ಒಂದು ಪುಸ್ತಕ ಖರೀದಿಗೆ ಲಭ್ಯವಿರುತ್ತದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಚರಿತ್ರೆ, ಹಿಸ್ಟ್ರಿ ಅಂದ್ರೆ ಏನು? ನಮ್ಮ ಜೀವನದಲ್ಲಿ ಇತಿಹಾಸ ಬಹಳ ಒಂದು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಬಾಲ್ಯದಿಂದ ಹಿಡಿದು ಯವನಾವಸ್ಥೆ, ಯವನಾವಸ್ಥೆಯಿಂದ ಹಿಡಿದು ನಾವು ವೃದ್ಧಾಪ್ಯದವರೆಗೂ ಹೋಗುವಾಗ ಸಹ ನಮ್ಮ ವೈಯಕ್ತಿಕ ಜೀವನದಲ್ಲೂ ಸಹ ಇತಿಹಾಸ ಆ ಕಾಲಕ್ಕೆ ಅನುಗುಣವಾಗಿ, ಆ ಸಮಯಕ್ಕೆ ಅನುಗುಣವಾಗಿ, ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಬದಲಾಗ್ತಾನೆ ಇರುತ್ತೆ ಅನ್ನುವಂಥ ವಿಚಾರ. ಓರ್ವ ವ್ಯಕ್ತಿ ಇತಿಹಾಸಕಾರನಾಗಬೇಕಂದ್ರೆ ಯಾವ ರೀತಿಯಾಗಿ ಆತ ಇತಿಹಾಸದಲ್ಲಿ ತೊಡಗಿಸ್ಕೊಬೇಕು ಅನ್ನುವಂಥ ವಿಚಾರವನ್ನ ಈ ಪುಸ್ತಕ ಸರಳವಾಗಿ ಹೇಳ್ತಾ ಹೋಗುತ್ತೆ. ಈ ಒಂದು ಪುಸ್ತಕದಲ್ಲಿ ಹಲವು ಬಗೆಯಾದಂತಹ ವಿಚಾರಧಾರೆಯನ್ನ ಲೇಖಕರು ನಮಗೆ ಅನಾವರಣಗೊಳಿಸ್ತಾ ಹೋಗ್ತಾರೆ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. 6 ಒಂದು ಅಧ್ಯಾಯಗಳನ್ನ ಈ ಒಂದು ಪುಸ್ತಕದಲ್ಲಿ ನಮ್ಮ ಲೇಖಕರು ಅಂದ್ರೆ ಅನುವಾದಕ ಲೇಖಕರಾದಂಥ ಡಾಕ್ಟರ್ BR Manjunath ರವರು ಪರಿಚಯಿಸ್ತಾ ಹೋಗ್ತಾರೆ. ಚರಿತ್ರಕಾರ ಮತ್ತೆ ಆತನ ಒಂದು ವಾಸ್ತವಾಂಶಗಳು ಏನು ಅನ್ನೋದನ್ನ ಮೊದಲನೇ ಅಧ್ಯಾಯದಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. ಎರಡನೇ ಅಧ್ಯಾಯ ಸಮಾಜ ಮತ್ತು ವ್ಯಕ್ತಿ, ಅಂದ್ರೆ ಓರ್ವ ವ್ಯಕ್ತಿ ಯಾವ ಕಾಲಘಟ್ಟದಲ್ಲಿ ಇದ್ದಾನೆ ಆ ಕಾಲಘಟ್ಟಕ್ಕೆ ಅನುಗುಣವಾಗಿ ಆ ಒಂದು ನೆಲೆಯಲ್ಲಿ ನೋಡಿದಾಗ, ಆ ಒಂದು ಪರಿಸ್ಥಿತಿಯಲ್ಲಿ ಅಂದ್ರೆ ಅವನು ಬದುಕಿ ಬಾಳುವಂತ ಒಂದು ಕಾಲಘಟ್ಟದಲ್ಲಿರುವಂತಹ ವಾಸ್ತವಾಂಶದ ಕುರಿತಾಗಿ ಅವನು ಅಧ್ಯಯನವನ್ನು ಮಾಡಿ ಅರಗಿಸಿಕೊಂಡು ತದನಂತರ ಸಾರ್ವಜನಿಕರಿಗೆ ಇತಿಹಾಸದ ಒಂದು ಪರಿಚಯ ಮಾಡುವಂಥ ಒಂದು ಸಮಕಾಲೀನವಾದಂಥ ವಿಚಾರವಾಗಿರ್ಬೋದು, ಅಥವಾ ಸಾಮಾಜಿಕವಾಗಿ ಸಮಾಜದಲ್ಲಿ ಆಗುವಂತಹ ಬದಲಾವಣೆಗಳೇನಿದೆ ಆ ಬದಲಾವಣೆಗೆ ಅನುಗುಣವಾಗಿ ಇತಿಹಾಸದಲ್ಲಿ ಆಗುವಂತಹ ಬದಲಾವಣೆಗಳಾಗಿರ್ಬೋದು, ಲೋಪಗಳಾಗಿರ್ಬೋದು, ಹಾಗೆ ವ್ಯಕ್ತಿಗತವಾಗಿ ಆತ ಬದುಕಿ ಬಾಳುವಂಥ ಒಂದು ಸ್ಥಿತಿಗತಿಗೆ ಅನ್ವಯವಾಗಿ ಪರಿಸ್ಥಿತಿಗಳಾಗಿರ್ಬೋದು, ಆರ್ಥಿಕ ಹಿನ್ನೆಲೆಯಿಂದ ಅಥವಾ ಸಾಮಾಜಿಕ ಹಿನ್ನೆಲೆಯಿಂದ ಅಥವಾ ರಾಜಕೀಯದ ಹಿನ್ನೆಲೆಯಿಂದ ಅಥವಾ ಇನ್ನೂ ಹಲವಾರು ಆಯಾಮಗಳಲ್ಲಿ ಚರಿತ್ರೆ ಬದಲಾಗ್ತಾ ಇರುತ್ತೆ ಅನ್ನೋದನ್ನ ಈ ಒಂದು ಪುಸ್ತಕ ನಮಗೆ ಮನವರಿಕೆ ಮಾಡಿಕೊಡ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಓರ್ವ ವ್ಯಕ್ತಿ ಅಂದ್ರೆ ಓರ್ವ ಇತಿಹಾಸಗಾರ ಇತಿಹಾಸವನ್ನು ರಚಿಸಬೇಕು ಅಥವಾ ಚರಿತ್ರೆಯನ್ನು ಬರಿಬೇಕು ಅಂತಂದಾಗ ಆತ ಯವನಾವಸ್ಥೆಯಲ್ಲಿದ್ದಾಗ ನಡೆದಂತಹ ಹಲವಾರು ಬದಲಾವಣೆಗಳಾಗಿರ್ಬೋದು, ರಾಜಕೀಯವಾಗಿ ಆ ಒಂದು ದೇಶದಲ್ಲಿ ಅಥವಾ ಒಂದು ಪ್ರಾಂತ್ಯದಲ್ಲಿ ಅಥವಾ ಸಮಾಜದಲ್ಲಿ ಆಗುವಂತಹ ಒಂದು ಬದಲಾವಣೆಗಳನ್ನ ಮನಗಂಡುಬಿಟ್ಟು ಆತ ಗ್ರಹಿಸಿರುವಂಥ ವಿಚಾರವನ್ನು ತಿಳ್ಕೊಂಡು ಆ ಒಂದು ಪುಸ್ತಕನ ಹೊರಗಡೆ ತರಬೇಕಾದ್ರೆ ಆಗುವಂಥ ಬದಲಾವಣೆ ಇರ್ಬೋದು. ಹಾಗೆ ಆತ ವೃದ್ಧಾಪ್ಯದಲ್ಲಿರುವಾಗ ಆ ಒಂದು ಯೌವನಾವಸ್ಥೆಯಲ್ಲಿ ಬರೆದಂಥ ಕೃತಿಗಳೇ ಹೇಗೆ ಅವನಿಗೆ ಅದು ಒಂದು ಜಿಗುಪ್ಸೆಯನ್ನು ಉಂಟು ಮಾಡುತ್ತೆ ಅನ್ನುವಂಥ ವಿಚಾರ, ಅದಕ್ಕೆ ಅವನು ಬದಲಿ ಒಂದು ಪ್ರಯತ್ನವನ್ನು ಮಾಡಿ ಬರೆಯುವಂಥ ಒಂದು ಲೇಖನಗಳಿರ್ಬೋದು. ಈ ರೀತಿ ಹಲವಾರು ಉದಾಹರಣೆಗಳ ಸಹಿತ, ಅಂದರೆ ಚರಿತ್ರಕಾರರ, ಅಂದರೆ ಚರಿತ್ರೆಯನ್ನು ರಚಿಸಿರುವಂತಹ ಚರಿತ್ರೆಯ ಬಗ್ಗೆ ಆಲೋಚನೆ ಮಾಡಿ ಅಧ್ಯಯನವನ್ನು ಮಾಡಿದಂಥ ಹಲವಾರು ಚರಿತ್ರಕಾರರನ್ನು ಅವನು ಪರಿಚಯವನ್ನು ಸಹ ಅಲ್ಲಲ್ಲಿ ನಮಗೆ ಮಳೆ ಹನಿಯಂತೆ ಚಿಮ್ಮಿಸುತ್ತಾ ಈ ಒಂದು ಪುಸ್ತಕದಲ್ಲಿ ಪರಿಚಯಿಸ್ತಾ ಹೋಗ್ತಾರೆ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ವಿಜ್ಞಾನ ಮತ್ತು ಚರಿತ್ರೆ, ವಿಜ್ಞಾನಕ್ಕೂ ಮತ್ತು ಚರಿತ್ರೆಗೂ ಇರುವಂಥ ಏನು ಪ್ರಕಾರಗಳೇನಿದೆ, ಹಾಗೆ ನೀತಿಗೆ ಸಂಬಂಧಪಟ್ಟಂತೆ ಹೇಗೆ ಬದಲಾವಣೆಗಳಿರುತ್ತೆ ಚರಿತ್ರೆಯಲ್ಲಿ, ಇದರ ಕುರಿತಾಗಿಯೂ ಸಹ ನಮಗೆ ಮೂರನೇ ಅಧ್ಯಾಯದಲ್ಲಿ ಲೇಖಕರು ಸುವಿಸ್ತಾರವಾಗಿ ಹಲವಾರು ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಪ್ರಗತಿ, ಒಂದು ಸಮಾಜ ಪ್ರಗತಿ ಆಗಬೇಕು, ಒಂದು ದೇಶ ಪ್ರಗತಿ ಆಗಬೇಕು ಅಂದರೆ ಯಾವ ರೀತಿಯಾದಂಥ ಪ್ರಗತಿನ ದೇಶ ಕಾಣಬೇಕು, ಯಾವ ರೀತಿಯಾದಂಥ ಬದಲಾವಣೆ ಒಂದು ದೇಶ ಹೊಂದಬೇಕು, ಅದಕ್ಕೂ ಚರಿತ್ರೆಗೂ ಇರುವಂಥ ನಂಟು ಏನು, ಚರಿತ್ರಕಾರನಿಗೂ ಚರಿತ್ರೆಗೂ ಮತ್ತು ಆ ಒಂದು ದೇಶದಲ್ಲಿ ಆಗುವಂತಹ ನಡವಳಿಗಳು, ಅದರಲ್ಲಾಗುವಂಥ ಬದಲಾವಣೆಗಳು ಹೇಗೆ ಪ್ರಗತಿಗೆ ಅದು ಮುಖ್ಯವಾಗಿ ಒಂದು ಪಾತ್ರವನ್ನು ವಹಿಸುತ್ತೆ ಅನ್ನುವಂಥ ವಿಚಾರ. ಪಾಶ್ಚಿಮಾತ್ಯ ರಾಷ್ಟ್ರಗಳ ಒಂದು ಚರಿತ್ರೆ ಆಗಿರ್ಬೋದು ಅಥವಾ ಪೂರ್ವದಲ್ಲಿರುವಂತಹ ರಾಷ್ಟ್ರಗಳಾಗಿರ್ಬೋದು, ಉದಾಹರಣೆಗೆ ರಷ್ಯಾ ಆಗಿರ್ಬೋದು, ಚೀನಾ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಇಲ್ಲೆಲ್ಲ ಚರಿತ್ರೆ ಹೇಗೆ ಯಾವ ರೀತಿಯಲ್ಲಿ ಅದನ್ನು ಜನರು ಕಾಣ್ತಾರೆ ಅನ್ನುವಂಥ ವಿಷಯ ಆಗಿರ್ಬೋದು. ಹಾಗೆ ಸಮಾಜ ಮತ್ತು ಓರ್ವ ವ್ಯಕ್ತಿ ಒಂದು ಚರಿತ್ರೆಯಲ್ಲಿ ತಾನು ಮಾಡುವಂತಹ ಬದಲಾವಣೆಗಳು, ಅಂದರೆ ತನ್ನ ವೈಯಕ್ತಿಕ ಬದಲಾವಣೆಗಳಿಂದ ಸಮಾಜದಲ್ಲಿ ಆಗುವಂತಹ ಪರಿಣಾಮಗಳೇನಿದೆ, ಆ ಪರಿಣಾಮಕ್ಕನುಗುಣವಾಗಿ ರಾಜಕೀಯವಾದಂಥ ಬದಲಾವಣೆ ಆಗಿರ್ಬೋದು, ಅಥವಾ ಆ ಒಂದು ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತಹ ಆ ಒಂದು ಎನ್ವೈರ್ನ್ಮೆಂಟ್, ಪರಿಸರಕ್ಕೆ ಸಂಬಂಧಪಟ್ಟಂಥ ಒಂದು ಬದಲಾವಣೆಗಳು ಸಹ ಹೇಗೆ ಚರಿತ್ರೆಯಲ್ಲಿ ಒಂದು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯಗಳನ್ನು ಈ ಒಂದು ಪುಸ್ತಕದಲ್ಲಿ ಸುದೀರ್ಘವಾಗಿ ಒಂದು ಪರಿಚಯಿಸುತ್ತಾ ಹೋಗ್ತಾರೆ ಲೇಖಕರಾದಂಥ ಡಾಕ್ಟರ್ CR ಮಂಜುನಾಥ್ರವರು ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಪುಸ್ತಕ ಸಣ್ಣ ಪುಸ್ತಕವಾಗಿದೆ, ಅತ್ಯಂತ ರಿಯಾಯಿತಿ ಬೆಲೆಯಲ್ಲಿ, ಅಂದರೆ ಕಡಿಮೆ ದರದಲ್ಲಿ ನಿಮಗೆ ಒಂದು ಪುಸ್ತಕ ಸಿಗುತ್ತೆ. ಒಂದು ವೈಚಾರಿಕತೆ ನಮ್ಮಲ್ಲಿ ಮೂಡಿಸ್ಕೊಬೇಕು ಅಂದರೆ ವೈಚಾರಿಕತೆಗೆ ಸಂಬಂಧಿಸಿದಂತೆ ಪುಸ್ತಕಗಳನ್ನು ಓದಬೇಕು ಅಂತ ನೀವು ಇಷ್ಟಪಟ್ಟಿದ್ದಲ್ಲಿ ಚರಿತ್ರೆ ಎಂದರೇನು ಅನ್ನುವಂಥ ಈ ಒಂದು ಅನುವಾದಿತ ಪುಸ್ತಕವನ್ನು ಸಹ ಅತ್ಯಂತ ಕಡಿಮೆ ಬೆಲೆಗೆ ನೀವು ಕೊಂಡುಕೊಂಡು ಓದಿ ನೋಡಿ, ಅರ್ಥೈಸಿಕೊಳ್ಳಿ. ಇದರಿಂದ ಒಂದು ಹೊಸ ರೀತಿಯಾದಂಥ ನಿಮ್ಮ ಆಯಾಮಗಳು, ಹೊಸ ರೀತಿಯಾದಂಥ ಚಿಂತನೆಗಳು ನಿಮ್ಮೊಳಗೆ ಕವಲೊಡೆಯುತ್ತೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಇದು ಇಂದಿನ ಒಂದು ಪುಸ್ತಕದ ಪರಿಚಯ, ಚರಿತ್ರೆ ಎಂದರೇನು, ಡಾಕ್ಟರ್ BR ಮಂಜುನಾಥ್ರವರ ಅನುವಾದಿತ ಒಂದು ಪುಸ್ತಕದ ಒಂದು ಪರಿಚಯವನ್ನು ಈಗ ಈ ಸಂಚಿಕೆಯಲ್ಲಿ ನಾನು ಮಾಡಿದ್ದೇನೆ. ಈ ವಿಡಿಯೋ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಪ್ಪದೇ ಇನ್ನೂ ಬಹಳಷ್ಟು ವಿಚಾರಗಳು ಮುಂದಿನ ದಿನಗಳಲ್ಲಿ ಬರಲಿದೆ. ಅದಕ್ಕೆ ನಮ್ಮ ಒಂದು ಚಾನಲ್ ಆದಂಥ nimmastillabro YouTube channel ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.